ವಿದ್ಯಾರ್ಥಿಗಳೇ, ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಈ ಪಾಠಕ್ಕೆ ಸಂಬಂಧಪಟ್ಟಂಥ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲದಾಗಿ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಈ ಪಾಠವನ್ನು ಬರೆದಿರುವಂಥವ್ರು ಕೃಪಾಕರ ಸೇನಾನಿ ಹಾಗೆ ಕೆ ಪುಟ್ಟಸ್ವಾಮಿ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ ನೋಡ್ತಾ ಹೋಗೋಣ. ಇದು ಬ್ರಿಟಿಷರಲ್ಲಿ ಆಯ್ದು ಬಂದಿರುವ ಅನುಷಂಗಿಕ ಗುಣ. ಹೊಸತನ್ನು ಶೋಧಿಸುವ ಅನ್ವೇಷಿಸುವ ಪ್ರವೃತ್ತಿ, ನಿಗೂಢ ಪ್ರದೇಶವನ್ನು ಅಂತರಂಗವನ್ನು ಭೇದಿಸುವ ಪ್ರವೃತ್ತಿ, ಅರಣ್ಯವನ್ನು ಅನ್ವೇಷ ಅನ್ವೇಷಿಸುವ ಪ್ರವೃತ್ತಿ, ಪ್ರವಾಸ ಕೈಗೊಳ್ಳುವ ಪ್ರವೇ ಪ್ರವೃತ್ತಿ. ಅಂದರೆ ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಹೊಸತನ್ನು ಶೋಧಿಸುವ ಅನ್ವೇಷಿಸುವ ಪ್ರವೃತ್ತಿ. ಏನಾದರೂ ಹೊಸದು ಕಂಡುಹಿಡಬೇಕು ಅನ್ನುವಂತಹ ಒಂದು ಹಾಬಿ ಅವರಿಗೆ ಇದೆ ಇತ್ತು ಅನ್ನುವಂಥದ್ದು ಕರೆಕ್ಟ್ ಆಗಿರುವಂಥ ಉತ್ತರ. ಇವರು ವಾಲ್ಪರೈಗೆ ಬಂದ ಬ್ರಿಟಿಷ್ ಪ್ರಜೆ. ಕೃಪಾಕರ ಸೇನಾನಿ, ಕಾರ್ವೇರ್ ಮಾರ್ಷ್, ಕೆ ಪುಟ್ಟಸ್ವಾಮಿ. ಕರೆಕ್ಟ್ ಆಗಿರೋ ಉತ್ತರ ಕಾರ್ವೇರ್ ಮಾರ್ಷ್. ಅಲ್ಲಿ ಬ್ರಿಟಿಷ್ ಹೆಸರು ನೋಡಿದ್ರೇ ಗೊತ್ತಾಗುತ್ತೆ. ಕಾರ್ವೇರ್ ಮಾರ್ಷು ವಾಲ್ಪರೈಗೆ ಬಂದ ವರ್ಷ ಇದು ಸಾವಿರದ ಒಂಬೈನೂರ ತೊಂಬತ್ತು, ಸಾವಿರದ ಎಂಟುನೂರ ತೊಂಬತ್ತು, ಸಾವಿರದ ಏಳ್ನೂರ ತೊಂಬತ್ತು, ಸಾವಿರದ ಎಂಟುನೂರ ಎಂಬತ್ತು. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಕಾರ್ವೇರ್ ಮಾರ್ಷ್ ಅವರು ವಾಲ್ಪರೈಗೆ ಬಂದರು. ಕಾರ್ವೇರ್ ಮಾರ್ಷ್ ಇದರ ಮೇಲೆ ಕುಳಿತು ವಾಲ್ಪರೈಗೆ ಕಾಡಿಗೆ ಬಂದ. ಕುದುರೆ, ಒಂಟೆ, ಆನೆ, ಎಮ್ಮೆ. ಕುದುರೆ ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ವಿದ್ಯಾರ್ಥಿಗಳೇ. ಆಮೇಲೆ ಐದನೇ ಪ್ರಶ್ನೆ, ಇದು ಮಾರ್ಷನ ಜೊತೆಗಾರನ ಹೆಸರು. ಪೂಣಚ್ಚಿ, ಕೊಂಡಚ್ಚಿ, ಕೋಣಚ್ಚಿ, ನೋಣಚ್ಚಿ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಪೂಣಚ್ಚಿ ಕರೆಕ್ಟ್ ಆಗಿರುವಂಥ ಉತ್ತರ. ವಾಲ್ಪರೈಗೆ ದುರಂತದ ಮೂಲ ಬೀಜಗಳು ಈ ರೂಪದಲ್ಲಿ ಬಂದವು. ಚಹಾ ಗಿಡ, ಹತ್ತಿ ಗಿಡ, ಮಾರ್ಷು, ಕಾಫಿ ಗಿಡ. ಇಲ್ಲಿ ಚಹಾ ಗಿಡದ ರೂಪದಲ್ಲಿ ವಾಲ್ಪರೈಗೆ ದುರಂತದ ಬೀಜಗಳು ಬಂದವು. ಮಾರ್ಷ್ ಹಸು ನೀಗಿದ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು, ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು, ಸಾವಿರದ ಒಂಬೈನೂರ ಐವತ್ನಾಲ್ಕು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಕರೆಕ್ಟ್ ಆಗಿರುವಂಥ ಉತ್ತರ ವಿದ್ಯಾರ್ಥಿಗಳೇ. ಅನಂತರ ಇದು ಮಾನವ ಸಾಮರ್ಥ್ಯಕ್ಕೆ ದಕ್ಕಿದ ವಿಜಯ ಪತಾಕೆಯಂತಿದೆ. ವಾಲ್ಪರೈ, ಕೊಯಮತ್ತೂರು, ಕುದುರೆಮುಖ, ನಾಗರಹೊಳೆ. ಇಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ವಾಲ್ಪರೈ. ಇದು ಮಾನವ ಸಾಮರ್ಥ್ಯಕ್ಕೆ ದಕ್ಕಿದಂಥ ವಿಜಯ ಪತಾಕೆಯಂತಿದೆ. ಈ ಬೆಳೆ ವಾಲ್ಪರೈನಲ್ಲಿ ಏಕಸ್ವಾಮ್ಯತೆ ಸಾಧಿಸಿದೆ. ಕಾಫಿ, ಏಲಕ್ಕಿ, ಮೆಣಸು, ಚಹಾ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಚಹಾ ರೈಟ್ ಆನ್ಸರ್. ಆಮೇಲೆ ವಾಲ್ಪರೈ ಮಧ್ಯದಲ್ಲಿ ಇರುವ ತೋಟದ ಹೆಸರೇನು? ಪುದು ತೋಟಂ, ಮೆದು ತೋಟಂ, ಹಾಡಿ ತೋಟಂ, ಶೋಲಾ ತೋಟಂ. ಪುದು ತೋಟಂ ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ. ನೆಲೆ ತಪ್ಪಿದ ಸಿಂಹಬಾಲದ ಕೋತಿಗಳು ಎಲ್ಲಿ ಆಶ್ರಯ ಪಡೆದಿವೆ? ಕಾಫಿ ತೋಟ, ಪುದು ತೋಟಂ, ತೆಂಗಿನ ತೋಟ, ಅಡಿಕೆ ತೋಟ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಪುದು ತೋಟಂ. ಪುದು ತೋಟಂ ಬಗ್ಗೆ ಎರಡು ಪ್ರಶ್ನೆಗಳು ರಿಪೀಟ್ ಆಗ್ತಾ ಇದೆ ಅಂದರೆ ಇದ್ರ ಮೇಲೆ ಒಂದು ಕ್ವಶನ್ ಇರೋದು ಕಪ್ ಕನ್ಫ್ ಕಂಪಲ್ಸರಿ. ಇದು ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ. ತುಂಬ ಸಲ ಇದು ರಿಪೀಟ್ ಆಗಿರೋ ಕ್ವಶನು. ಸಿಂಹ ಬಾಲದ ಕೋತಿ, ಹುಲಿ ಬಾಲದ ಕೋತಿ, ಕೆಂಪು ಬಾಲದ ಕೋತಿ, ಹಳದಿ ಬಾಲದ ಕೋತಿ. ಇಲ್ಲಿ ಕರೆಕ್ಟ್ ಆನ್ಸರು ಸಿಂಹ ಬಾಲದ ಕೋತಿ ಇಲ್ಲಿ ಕರೆಕ್ಟ್ ಆನ್ಸರ್ ಆಗತ್ತೆ.
ಇದು ವಿಶ್ವ ಮಾರುಕಟ್ಟೆಯಲ್ಲಿ ಬೇಡಿಕೆಯನ್ನು ಕಳೆದುಕೊಂಡಿತ್ತು. ಚಹಾ, ಕಾಫಿ, ಏಲಕ್ಕಿ, ಅಡಿಕೆ. ಇಲ್ಲಿ ಚಹಾ ವಿಶ್ವ ಮಾರುಕಟ್ಟೆಯಲ್ಲಿ ಬೆಳೆ ಬೆಲೆ ಕಳ್ಕೊಂಡಿತ್ತು. ಇವರು ವಾಲ್ಪರೈನಲ್ಲಿ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಆದಿವಾಸಿಗಳು, ಕಾರ್ಮಿಕರು, ಮಾಲೀಕರು, ಜಮೀನ್ದಾರರು. ಇಲ್ಲಿ ಕಾರ್ಮಿಕರು ಕರೆಕ್ಟ್ ಆಗಿರುವಂಥ ಆನ್ಸರ್ ಆಗುತ್ತೆ. ಕಾರ್ಮಿಕರು ಇಲ್ಲಿ ಏನು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು, ಹಾಗಾಗಿ ಕಾರ್ಮಿಕರು ಇಲ್ಲಿ ರೈಟ್ ಆನ್ಸರು. ಆಮೇಲೆ ಮುಂಜಾನೆ ಬೇಗನೆ ಎದ್ದು ರಾಗವಾಗಿ ಆಡುವ ಹಕ್ಕಿ ಇದು. ಕೋಗಿಲೆ, ವಿಷಲಿಂಗ್ ಥ್ರಶ್, ಗಿಳಿ, ಕಾಜಾಣ. ಇಲ್ಲಿ ವಿಷಲಿಂಗ್ ಥ್ರಶ್. ವಿಷಲಿಂಗ್ ಥ್ರಶ್ಗಳಿಗೆ ಒಂದು ರೀತಿ ಸಮಸ್ಯೆ ಆಯ್ತು, ಅವು ಚರಂಡಿಗೆ ಬಂದ್ಬಿಡ್ತಾವು ಬದುಕು ಅನ್ನುವಂಥದ್ದನ್ನ ನಾವು ಮರಿಬಾರ್ದು. ಕ್ವಶನ್ ಬರುತ್ತೆ ವಿಷಲಿಂಗ್ ಥ್ರಶ್ ಮೇಲೆ. ಮನುಕುಲದ ಮತ್ತು ಸು ನಮ್ಮ ಸುತ್ತಮುತ್ತಲಿನ ಪರಿಸರದ ಬಗ್ಗೆ ತೋರುವ ಯಾವುದರಲ್ಲಿ ನಿಜವಾದ ಸಾರ್ಥಕತೆ ಅಡಗಿದೆ? ಕನಿಷ್ಠ ಕಳಕಳಿ ಮತ್ತು ಸೌಜನ್ಯ, ದೂರದೃಷ್ಟಿ ಮತ್ತು ಒಳನೋಟ, ನಾಗರಿಕತೆ ಉನ್ನತಿಯ ಆದರ್ಶ, ಬದುಕು ಹಸನುಗೊಳ್ಳುವ ಭರವಸೆ. ಇಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ಯಾವುದು ಅಂತಂದ್ರೆ ದೂರದೃಷ್ಟಿ, ಒಳನೋಟ. ದೂರದೃಷ್ಟಿ ಮತ್ತು ಒಳನೋಟ ಇದು ರೈಟ್ ಆನ್ಸರ್ ಇದು. ಆಮೇಲೆ ಮಾರ್ಷನ ಕುದುರೆಯ ಕರಪಟದ ಸದ್ದಿಗೆ ದಿಗಿಲುಗೊಂಡರು, ಅದು ಆವರೆಗೂ ನೋಡಿರದ ಪ್ರಾಣಿ ಎಂಬ ಲೇಖಕರ ಮಾತಿನಲ್ಲಿ ಅದು ಅವರು ಪದಗಳ ಯಾರನ್ನು ಸೂಚಿಸುತ್ತದೆ? ಕುದುರೆ ಮತ್ತು ಮಾರ್ಷ್, ಕುದುರೆ ಮತ್ತು ಆದಿವಾಸಿಗಳು, ಮಾರ್ಷ್ ಮತ್ತು ಆದಿವಾಸಿಗಳು, ಆದಿವಾಸಿಗಳು ಮತ್ತು ವಿಷಲಿಂಗ್ ಥ್ರಶ್. ಇಲ್ಲಿ ಕುದುರೆ ಮತ್ತು ಆದಿವಾಸಿಗಳು ರೈಟ್ ಆನ್ಸರ್, ಅದು ಮತ್ತು ಅವರು. ನಂತರ ಅವುಗಳಿಗೆ ದಯಾಮೃತ್ಯ ಕರುಣಿಸಲು ಕಾನೂನಿನಲ್ಲಿ ಅವಕಾಶ ಇಲ್ಲ, ಏಕೆಂದರೆ ಅವು ಕೆಂಪು ಪಟ್ಟಿಯಲ್ಲಿರೋ ಜೀವಿಗಳು. ಬೇರೆಡೆಗೆ ಸ್ಥಳಾಂತರಿಸಲು ಸ್ಥಳಾಂತರಿಸುವ ಪ್ರಕ್ರಿಯೆಯಲ್ಲೂ ಅಧಿಕ ಸಾವು ನೋವು ಸಹಜ. ಏನನ್ನು ಕುರಿತು ಲೇಖಕರು ಈ ಮಾತನ್ನು ಹೇಳಿದ್ದಾರೆ? ವಿಷಲಿಂಗ್ ಥ್ರಶ್ಗಳು, ಸಿಂಹಬಾಲದ ಕೋತಿಗಳು, ಸೀಳು ನಾಯಿಗಳು, ಆದಿವಾಸಿಗಳು. ಇಲ್ಲಿ ಕರೆಕ್ಟ್ ಆಗಿರುವಂತಹ ಆನ್ಸರು ಏನು ಸಿಂಹಬಾಲದ ಕೋತಿಗಳು ಇಲ್ಲಿ ರೈಟ್ ಆನ್ಸರ್ ಆಗತ್ತೆ. ಸೊ ಇಲ್ಲಿ ಸಿಂಹಬಾಲದ ಕೋತಿಗಳನ್ನು ಸ್ಥಳಾಂತರಿಸೋಕೆ ದಯಾಮೃತ್ಯು ವಿಚಾರ ಕೂಡ ಇಲ್ಲಿ ಚರ್ಚೆ ಆಗುವಂಥದ್ದು ಸಿಂಹಬಾಲದ ಕೋತಿಗಳ ಬಗ್ಗೆ. ಆನಂತರ ಮಿನುಗು ಹಸಿರು ಪಾಚೆಗಳನ್ನು ಒದ್ದು ಮಲಗಿದ ಕಲ್ಲು ಬಂಡೆಗಳ ನಡುವೆ ನುಸುಳಿ ಹರಿಯುತ್ತಿದ್ದ ಸ್ವಚ್ಛ ನೀರಿನ ಹಳ್ಳ ಕೊಳ್ಳಗಳು ಕೆಳಗಿನ ಇವುಗಳ ಬದುಕಿಗೆ ಆಧಾರವಾಗಿದ್ದವು. ಸಿಂಹಬಾಲದ ಕೋತಿಗಳಿಗೆ, ವಿಷಲಿಂಗ್ ಥ್ರಶ್ಗಳಿಗೆ, ಚಹಾ ಗಿಡಗಳಿಗೆ, ಕೈಗಾರಿಕೋದ್ಯಮಿಗಳಿಗೆ. ಇಲ್ಲಿ ಕರೆಕ್ಟಾಗಿರುವಂಥ ಆನ್ಸರು ವಿಷಲಿಂಗ್ ಥ್ರಶ್ಗಳಿಗೆ ರೈಟ್ ಆನ್ಸರು. ಆಮೇಲೆ ಏನಿಲ್ಲದ ಅಭಿವೃದ್ಧಿ ಯೋಜನೆಗಳು ವಾಲ್ಪರೈ ದುರಂತಕ್ಕಿಂತಲೂ ಕಠೋರವಾದ ಅಧ್ಯಾಯಗಳನ್ನು ಬರೆಯಬಹುದು ಎಂದು ಲೇಖಕರು ಹೇಳಿದ್ದಾರೆ. ಇಲ್ಲಿ ದೂರದೃಷ್ಟಿ ಮತ್ತು ಒಳನೋಟ, ಇಲ್ಲಿ ಇಲ್ಲಿ ಕೂಡ ನೋಡಿ ದೂರದೃಷ್ಟಿ ಒಳನೋಟದ ಮೇಲೇ ಒಂದು ಕ್ವಶನ್ ಇರುತ್ತೆ ಇಲ್ಲಿ.
ಭಾರತದ ಅಗ್ರಗಣ್ಯ ಕೈಗಾರಿಕೋದ್ಯಮಗಳನ್ನು ಕೈಬೀಸಿ ಕರೆಯಿತು, ಕಾಡಿನ ಗರ್ಭಪಾತಕ್ಕೆ ಮೊದಲಾಯಿತು. ಈ ಸಾಲುಗಳು ಏನನ್ನು ಸೂಚಿಸುತ್ತವೆ? ಕೈಗಾರಿಕೆಗಳ ನಾಶ, ಕಾಡಿನ ಅಭಿವೃದ್ಧಿ, ಕಾಡಿನ ನಾಶ, ಕೈಗಾರಿಕೆಗಳ ಅಭಿವೃದ್ಧಿ. ಇಲ್ಲಿ ಕಾಡಿನ ನಾಶವನ್ನು ಸೂಚಿಸ್ತಾ ಇದೆ. ಕಾಡಿನ ನಾಶ ಇಲ್ಲಿ ಫಸ್ಟ್ ಪ್ರಿಯಾರಿಟಿ ಆಗಬೇಕು. ಹಾಗಾಗಿ ಕಾಡಿನ ನಾಶ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಇಷ್ಟು ನಿಮ್ಮ ಈ ಒಂದು ವಾಲ್ಪರೈಗೆ ಸಂಬಂಧಪಟ್ಟಂತಹ ಒಂದು ಏನು ಪ್ರಶ್ನೋತ್ತರಗಳು, ಬಹು ಆಯ್ಕೆಯ ಪ್ರಶ್ನೋತ್ತರಗಳು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.